ಏನು ಬಡವರಿಗೆ ಮೀಸಲಿಟ್ಟಿರ್ತಕ್ಕಂಥ ನಿವೇಶನಗಳು ಇವತ್ತು ಮುಖ್ಯಮಂತ್ರಿಗಳ ಕುಟುಂಬ ಅದನ್ನ ಪಡೆದುಕೊಂಡಿದ್ರು ಅಕ್ರಮವಾಗಿ ಭಾರತೀಯ ಜನತಾ ಪಾರ್ಟಿ ನಿರಂತರ ಹೋರಾಟವನ್ನು ನಾವು ಮಾಡ್ಕೊಂಡು ಬಂದಿದ್ವಿ ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆಯನ್ನು ಕೂಡ ನಾವು ಮಾಡಿದ್ವಿ ಇದರ ಪರಿಣಾಮ ಅಕ್ರಮನೇ ನಡೆದಿಲ್ಲ ಅಂತೇಳಿ ಅವರು ಹೇಳ್ತಾ ಇದ್ರು ಹದಿನಾಲ್ಕು ನಿವೇಶನಗಳು ಯಾವುದೇ ಪರಿಹಾರವನ್ನು ಕೂಡ ಅಪೇಕ್ಷೆಯನ್ನ ಪಡೆದೇನೆ ಯಾಕಂದ್ರೆ ಪರಿಹಾರ ಕೊಡ್ಲಿ ನಿವೇಶನ ಹಿಂದಿರುಗಿಸ್ತೇನೆ ಅನ್ನೋ ಮಾತನ್ನ ಸಿದ್ದರಾಮಯ್ಯ ಅವರು ಹೇಳ್ತಾ ಇದ್ರು ಯಾವುದೇ ಪರಿಹಾರ ಅಪೇಕ್ಷೆ ಇಲ್ದೇನೆ ಆ ನಿವೇಶನಗಳನ್ನ ಮೂಡಾಗೆ ಬರ್ಕೊಡ್ತಕ್ಕಂತ ಕೆಲಸ ಮಾಡಿದ್ರು ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಈ ಅಕ್ರಮ ಏನ್ ನಡೆದಿದೆ ಮುಖ್ಯಮಂತ್ರಿ ಕುರ್ಚಿಗೆ ಕಂಟಕ ಆಗಿದೆ ಅನ್ನೋದು ಅರ್ಥ ಆದ್ಮೇಲೆ ನಮ್ಮ ಹೋರಾಟದ ಪರಿಣಾಮದ ಅರ್ಥ ಆದ್ಮೇಲೆ ಮನವರಿಕೆ ಆದ್ಮೇಲೆ ಆ ನಿರ್ಧಾರ ಕೈಗೊಂಡಿದ್ರು ಸಿದ್ದರಾಮಯ್ಯವರು ಇವತ್ತು ನಿವೇಶನ ಏನೋ ಹಿಂದಿರುಗಿಸ್ತೇನೆ ಮೂಡಾಗೆ ಅಂತೇಳಿ ನಿರ್ಧಾರ ಕೈಗೊಂಡಿರ್ಬೋದು ಆದ್ರೆ ತಪ್ಪು ತಪ್ಪೇನೆ ಅಪರಾಧ ಅಪರಾಧನೇ ಇವ್ರು ನಿವೇಶನ ಹಿಂದಿರುಗಿಸಿದ ಮಾತ್ರಕ್ಕೆ ಆ ಒಂದು ಕಳಂಕದಿಂದ ಹೊರಬರೋದಕ್ಕೆ ಸಾಧ್ಯ ಇಲ್ಲ ಇವತ್ತು ಸ್ನೇಹಮಯಿ ಕೃಷ್ಣ ಅವ್ರ ಮೇಲೆ ಕೂಡ ಬೆದರಿಕೆ ಹಾಕ್ತಕ್ಕಂಥದ್ದು ಅವನ ಮೇಲೆ ಕೇಸಸ್ ಗಳನ್ನ ಹಾಕ್ತಕ್ಕಂಥದ್ದು ಇವೆಲ್ಲವೂ ಕೂಡ ಷಡ್ಯಂತ್ರ ಪಿತೃಗಳು ನಡ್ಕೊಂಡು ಬಂದಿದೆ ಇದೊಂದ್ ನಡುವೆನೂ ಕೂಡ ನಾನು ಸ್ನೇಹಮ್ ನ ಅಭಿನಂದನೆ ಸಲ್ಲಿಸ್ತೇನೆ ನ್ಯಾಯಪರವಾಗಿರ್ತಕ್ಕಂಥ ಹೋರಾಟ ಅವ್ರು ಯಾವತ್ತೂ ಕೂಡ ಕೈ ಬಿಡ್ಲಿಲ್ಲ ಇವತ್ತು ನ್ಯಾಯಾಲಯದಲ್ಲಿ ಇವತ್ತು ಏನೋ ನಡೀತಾ ಇದೆ ಇವತ್ತು ನನಗೆ ವಿಶ್ವಾಸ ಇದೆ ಇವತ್ತು ಹೈಕೋರ್ಟ್ ಕೂಡ ರಾಜ್ಯ ಉಚ್ಚ ನ್ಯಾಯಾಲಯವು ಕೂಡ ಇವತ್ತು ಸಿಬಿಐ ತನಿಖೆ ಕೊಡಬೇಕು ಅಂತೇಳಿ ಸ್ನೇಹ ಮಯಿ ಕೃಷ್ಣನ್ ಒತ್ತಾಯ ಮಾಡ್ತಾ ಇದ್ದಾರೆ ಅದಕ್ಕೆ ಪೂರಕವಾಗಿ ನಿರ್ಧಾರ ಅನ್ನೋ ವಿಶ್ವಾಸ ನಂಗೆ ಸಂಪೂರ್ಣವಾಗಿದೆ ನೋಡ್ರಿ ಹದಿನಾಲ್ಕು ನಿವೇಶನಗಳು ಅಷ್ಟೇ ಅಲ್ಲ ಸುಮಾರು ಐದು ಸಾವಿರ ಕೋಟಿಗೂ ದೊಡ್ಡ ಹಗರಣ ಐದು ಸಾವಿರ ಕೋಟಿಗೂ ದೊಡ್ಡ ಹಗರಣ ಆಗಿದೆ ಸಿದ್ದರಾಮಯ್ಯವರು ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಸಾವಿರಾರು ನಿವೇಶನಗಳು ಇವತ್ತು ರಿಯಲ್ ಎಸ್ಟೇಟ್ ದಲ್ಲಾಳಿಗಳಿಗವತ್ತು ಮಾರ್ಕೊಂಡಿದ್ದಾರೆ ಹಾಗಾಗಿ ಇದು ಸಂಪೂರ್ಣವಾಗಿ ಇವತ್ತು ಸಿಬಿಐ ತನಿಖೆ ಆಗ್ಬೇಕು